ಎಲ್ಲರಿಗೂ ಕೂಡ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. 79ನೇ ವರ್ಷ ನಾವೀಗ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಭಾರತ ನೀವು ಈಗೇನು ನೋಡ್ತಾ ಇದ್ದೀರಿ, ಮುಂಚೆ ಇದಕ್ಕಿಂತ ತುಂಬ ದೊಡ್ಡ ಇತ್ತು. ಅಖಂಡ ಭಾರತ ಪರಿಕಲ್ಪನೆ ಇದೆಯಲ್ಲ, ಇದಕ್ಕೂ ತುಂಬ ದೊಡ್ಡ ಇತ್ತು ಭಾರತ ಹೇಳುವಂಥದ್ದು. ಆದರೆ ಈಗ ಭಾರತ ತುಂಬ ಸಣ್ಣ ಆಗಿದೆ, ಆಗ್ತಾನೂ ಇತ್ತು, ಆದರೆ ಈಗ ಸದ್ಯ ಯಥಾಸ್ಥಿತಿಯಲ್ಲಿ ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ನೆರೆಹೊರೆಯ ರಾಷ್ಟ್ರಗಳು ಭಾರತವನ್ನು ಅತಿಕ್ರಮಣ ಮಾಡ್ಕೊಳ್ತಾ ಇದ್ವು. ನಮ್ಮ ವೀರ ಸಿಪಾಯಿಗಳು ಎಷ್ಟೇ ಇದ್ರೂ ಕೂಡ ಅವ್ರು ಯಾರ ಹತ್ರ ಕೂಡ ಇದನ್ನು ನಿಲ್ಲಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಪ್ರತಿ ಒಂದಕ್ಕೂ ಕೂಡ ಯಾವುದೇ ಒಂದು ನಮಗೆ ಒಂದು ಕಾರ್ಯ ಆಗಬೇಕು ಹೇಳಾದ್ರೆ ಬರೀ ಶಕ್ತಿ ಇದ್ರೆ ಸಾಕಾಗೋದಿಲ್ಲ, ಯಾವ ರೀತಿಯಾಗಿ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕು ಹೇಳೋದು ತುಂಬ ಮುಖ್ಯ. ಈಗ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರುವಂಥ ಶ್ರೀಯುತ ನರೇಂದ್ರ ಮೋದಿ ಅವರು ಇವೆಲ್ಲದಕ್ಕೂ ಕಡಿವಾಣ ಹಾಕ್ತಾ ಇದ್ದಾರೆ. ಭಾರತ ಪುನಃ ವಿಶ್ವಗುರು ಆಗ್ಲಿಕ್ಕೆ ಏನೇನು ಬೇಕು ಅದು ಅಷ್ಟನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಾಗ್ತಾ ಇದೆ ಅಂತಂದ್ರೆ, ಒಬ್ಬರು ಒಂದು ಏಳಿಗೆಯನ್ನ ಬಯಸಿದಾಗ ಕಾಲೆಳೆಯವರ ಸಂಖ್ಯೆ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಅದು ಏಳಿಗೆ ನೋಡ್ಲಿಕ್ಕೆ ಆಗೋದಿಲ್ಲ. ನಾವು ನಮ್ಮ ಭಾರತದಲ್ಲಿ ಯಾವ್ದು ಕಡಿಮೆ ಆಗಿದೆ ಅಂತ ಹೇಳಿ ನೀವು, ಅದಕ್ಕಾಗಿ ದೇವರ ಹತ್ರ ಹೇಳ್ತಾರೆ, ಭಾರತ ಎಲ್ಲ ಸಂಪನ್ನಗಳಿದೆ, ಯಾವ್ದು ಕಡಿಮೆ ಆಗಿದೆ? ಇಲ್ಲಿ ಹಿಮಾಲಯ ಇದೆ, ಮೈನಸ್ ಡಿಗ್ರಿ ಇರುವಂತ ಜಾಗ ಇದೆ ಭಾರತದಲ್ಲಿ, ಮರುಭೂಮಿ ಇರುವಂತ ಜಾಗಗಳಿದೆ, ನದಿಗಳಿದೆ, ಸರೋವರಗಳಿದೆ, ಎಲ್ಲ ತುಂಬಿಕೊಂಡಿದೆ, ಎಲ್ಲ ಐಶ್ವರ್ಯಗಳು ತುಂಬಿಕೊಂಡಿದೆ ಭಾರತದಲ್ಲಿ. ನಾವ್ ಯಾರಿಗೂ ತಲೆ ಬಾಗುವಂತ ಅವಶ್ಯಕತೆನೇ ಇಲ್ಲ ವಿಶ್ವದಲ್ಲಿ. ಅಷ್ಟು ಸೂಪರ್ ಪವರ್ ಇದೆ ಭಾರತದಲ್ಲಿ. ಇವತ್ತು ಡೊನಾಲ್ಡ್ ಟ್ರಂಪ್ ಅವರು ಭಾರತ ಮೇಲೆ ಯಾವ್ದೋ ನೀತಿಯನ್ನು ಹಾಕಿದ್ರು. ವಿಶ್ವ ದೊಡ್ಡಣ್ಣ ಹೇಳಿದಿರುವಂತಹ ಅಮೆರಿಕ ಭಾರತದ ಮೇಲೆ ಏನೇನೋ ಒಂದಿಷ್ಟು ತಾರೀಫಿನ ವಿಷಯದಲ್ಲಿ ಬೇರೆ ಬೇರೆ ಹಾಕ್ತು. ಭಾರತ ತಲೆ ಬಾಗತ್ತೆ ಅಂತ ಅಂದ್ಕೊಂಡಿದ್ದೀರಾ ನೀವು? ಸಾಧ್ಯನೇ ಇಲ್ಲ. ಅದು ಬೇರೆ ಯಾರಾದ್ರೂ ಆಗ್ತಿದ್ರು, ಆದ್ರೆ ಅವರು ಭಾರತದ ಬಗ್ಗೆ ಅಂತಾನೆ ಕೆಲಸ ಮಾಡ್ತಾ ಇರುವಂತ ನರೇಂದ್ರ ಮೋದಿ ಅವರು.
ತಲೆ ಬಾಗಬಾರ್ದು. ಯಾಕೆ ತಲೆ ಬಾಗಬೇಕು ನಾವು? ನಮ್ಗೇನು ಕಡಿಮೆ ಆಗಿದೆ? ಅಮೇರಿಕ ಒಂದೇನ ಇರುವಂಥದ್ದು, ಬೇರೆ ದೇಶಗಳು ಯಾವುದೂ ಇಲ್ವಾ? ವಿಶ್ವ ದೊಡ್ಡಣ್ಣ ಹೇಳಿರುವಂಥ ಅಮೇರಿಕ ಜೊತೆಗೆ ಎಷ್ಟು ರಾಷ್ಟ್ರಗಳಿದಾವೆ ನೋಡಿ. ಎಷ್ಟೆಲ್ಲ ದೇಶಗಳು ಭಾರತ ಜೊತೆ ಸೇರ್ಕೊಂತ ಇವೆ. ನಮಗೆ ಭಾರತನೇ ಬೇಕು. ಯಾಕಂತಂದ್ರೆ ನಾವು ಯಾವತ್ತೂ ವಸುದೈವ ಕುಟುಂಬಕಂ ಅಂತ ಎಲ್ಲರನ್ನೂ ನಾವು ಇಟ್ಕೊಂಡು ಮುಂದೆ ಹೋಗ್ತಾ ಇರುವಂಥದ್ದು. ಇದು ಭಾರತದ ಸಂಸ್ಕೃತಿ. ನಮ್ಮದು ವೇದಗಳಿರ್ಬೋದು, ಉಪನಿಷತ್ತಿರ್ಬೋದು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ, ಹೌದಾ? ಎಷ್ಟು ಒಳ್ಳೆಯ ದಿನ ನೋಡಿ, ಸ್ವಾತಂತ್ರ್ಯ ದಿನ ಬಂದಿದೆ ಇವತ್ತು. ನಮ್ಮ ಪುಣ್ಯ ಅದು. ಎಲ್ಲವೂ ಕೂಡ ಬಂತು. ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಭಗವದ್ಗೀತೆ ಇರ್ಬೋದು. ನಮ್ಮ ಸನಾತನ ಧರ್ಮಗಳು ಯಾವ್ದ್ರ ಬಗ್ಗೆ ಹೇಳುತ್ತೆ? ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಭಾರತ ಇದನ್ನು ಪಾಲಿಸ್ಕೊಂಡು ಹೋಗ್ತಾ ಇದೆ. ಅದಕ್ಕಾಗಿ ಎಲ್ಲ ದೇಶಗಳು ಕೂಡ ಭಾರತದ ಜೊತೆಗೆ ಇರಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಯಾರು ಕೂಡ ದೂರ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ಆಪರೇಷನ್ ಸಿಂಧೂರ ಆಯ್ತು. ಭಾರತ ಶಕ್ತಿ ಏನು ಅಂತ ವಿಶ್ವದ ಮುಂದೆ ಭಾರತ ಸಾರ್ತು, ಹೌದಾ? ಭಾರತ ಹತ್ರ ಎಲ್ಲ ಇವರೆಲ್ಲ ಹೇಳ್ತಾರೆ, ಇವ್ರ ಹತ್ರ ಏನು ಅಂಥದ್ದೇನು ಶಸ್ತ್ರಾಸ್ತ್ರಗಳಿಲ್ಲ ಅಂತ ತುಂಬ ಜನ ಅನ್ಕೊಂತಿದ್ರು. ಆದ್ರೆ ಭಾರತ ಬರೀ ಒಂದ್ ಎರಡೇ ಶಸ್ತ್ರಾಸ್ತ್ರಗಳಲ್ಲಿ ಭಾರತದ ಶಕ್ತಿ ಏನು ಅಂತ ತೋರಿಸ್ತು. ನಮ್ಮ ಡಿಫೆನ್ಸ್ ಹೇಗಿದೆ ಹೇಳೋದನ್ನ ಭಾರತ ತೋರಿಸ್ಕೊಡ್ತು. ಪಾಕಿಸ್ತಾನದಿಂದ ಉಡಾವಣೆ ಆಗಿರುವಂತಹ ಒಂದು ವಿಮಾನ 300 ಕಿಲೋಮೀಟರ್ ದೂರನೇ ಹೊಡೆದು ಹಾಕಾಗ್ತದೆ. ಇದೊಂದು ವಿಶ್ವ ದಾಖಲೆ ನಿರ್ಮಾಣ ಮಾಡ್ತು. S-400 ಹೇಳುವಂಥದ್ದು, ಸುದರ್ಶನ ಚಕ್ರ ಹೇಳುವಂಥದ್ದು 300 ಕಿಲೋಮೀಟರ್ ದೂರದಿಂದ ಹೊಡೆದಾಕಿರುವಂಥದ್ದು ಒಂದು ವಿಶ್ವ ದಾಖಲೆ ಅಂತ ನ್ಯೂಸಲ್ಲಿ ಹೇಳ್ತಾ ಇದ್ರು, ರಿವೀಲ್ ಮಾಡಿದ್ರು ಅದು ಮೊನ್ನೆ. ಅಷ್ಟು ಒಂದು ಶಕ್ತಿಶಾಲಿಯಾಗಿದೆ ಭಾರತ. ಇವರು ಹಾಕಿರುವಂಥ ಬ್ರಹ್ಮೋಸ್ ಕ್ಷಿಪಣಿ ಹೆಂಗಿತ್ತು ಅಂತಂದ್ರೆ ಭೂಕಂಪನ ಆಗೋಯ್ತು ಪಾಕಿಸ್ತಾನದಲ್ಲಿ. ಒಂದೇ ಒಂದು ಬ್ರಹ್ಮೋಸ್ ಕ್ಷಿಪಣಿಗೆ ಪಾಕಿಸ್ತಾನದವ್ರು ಹೆದರೋದ್ರು. ಅಂಥ ಒಂದು ಶಸ್ತ್ರಾಸ್ತ್ರಗಳು ಭಾರತ ಹತ್ರ ಇದೆ, ಅದನ್ನು ಪ್ರಯೋಗ ಮಾಡಿ ತೋರಿಸಿದ್ರು ಆಪರೇಷನ್ ಸಿಂಧೂರದಲ್ಲಿ. ಅದರಿಂದ ಭಾರತಕ್ಕೆ ಎಷ್ಟು ಬೇಡಿಕೆ ಬಂತು ಹೇಳಿ? ತುಂಬ ರಾಷ್ಟ್ರಗಳು ಭಾರತ ಶಸ್ತ್ರಾಸ್ತ್ರಗಳು ಬೇಕು ನಮಗೆ, ನಮಗೆ ಚೀನಾದ್ ಬೇಡ, ಅಮೇರಿಕಾದ್ ಬೇಡ, ಭಾರತದ ಶಸ್ತ್ರಾಸ್ತ್ರಕ್ಕೆ ಇಷ್ಟೆಲ್ಲ ಬೇಡಿಕೆಗಳು ಬರ್ತಾ ಇವೆ. ಇಲ್ಲಿ ನಮ್ಮ ಕೆಲಸ ಏನು ಅಂತಂದ್ರೆ ನಾವು ಕಠಿಣವಾಗಿ ಪರಿಶ್ರಮ ಪಟ್ಟು ದುಡಿಬೇಕು. ಇಲ್ಲಿ ಪ್ರತಿಯೊಬ್ಬರದ್ದು ಕೂಡ ಕಾಂಟ್ರಿಬ್ಯೂಷನ್ ಇದೆ. ಬರೀ ನರೇಂದ್ರ ಮೋದಿ ಒಬ್ಬರ ಹತ್ರ ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ನಮ್ಮ ಒಬ್ಬರ ಹತ್ರ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಎಲ್ಲರ ಸಹಕಾರಗಳು ಬೇಕು. ನಾವು ಸರಿಯಾಗಿ ಕೆಲಸ ಮಾಡಬೇಕು, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಆವಾಗಷ್ಟೇ ನಮ್ಮ ಭಾರತ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಉಂಟು.
ನಾವು ಈಗ ಯಾವುದರಲ್ಲೂ ಹಿಂದೆ ಉಳಿದಿಲ್ಲ. ಈಗ ಇರುವಂತಹ ಒಂದು ಎಲ್ಲ ಡಿಜಿಟಲ್ ಮಾಡ್ತಾ ಇದ್ದಾರೆ, ಎಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಗಳು ಬರ್ತಾ ಇದೆ. ಏನು ಪೆಟ್ರೋಲ್ ಬಂದರೆ ಬದುಕಲಿಕ್ಕಾಗತ್ತೆ ಅಂದ್ಕೊಂಡಿದ್ರ ನೀವು? ಪೆಟ್ರೋಲ್, ಡೀಸೆಲ್, ಪೆಟ್ರೋಲಿಯಂ ಹೇಳುವಂತಹದ್ದು ನಮ್ಮ ಜೀವನಕ್ಕೆ ಅಗತ್ಯ ಅಲ್ಲ ಹೇಳುವಂಥದ್ದನ್ನು ಸಾಬೀತಾಗ್ತಾ ಇದೆ. ಈಗ ಇನ್ನೊಂದು 10 ವರ್ಷದಲ್ಲಿ, ಇನ್ನು ಒಂದು ದಶಕದಲ್ಲಿ ನೋಡಿ, 90% ಎಲೆಕ್ಟ್ರಿಕ್ ವೆಹಿಕಲ್ಗಳು ಬರುತ್ತೆ. 100% ಬಂದೇ ಬರುತ್ತೆ. ಎಲೆಕ್ಟ್ರಿಕ್ ಕಾರ್, ಎಲೆಕ್ಟ್ರಿಕ್ ಬೈಕ್ ಎಲ್ಲ ಕೂಡ ಬರ್ತಾ ಇದೆ ಆಲ್ರೆಡಿ. ತುಂಬ ಸಂಶೋಧನೆಗಳಾಗ್ತಾ ಇದೆ ಇದರಲ್ಲಿ. ಮುಂಚೆ ಬರೀ ಒಂದು ಕಲ್ಲಿದ್ದಲಿಂದ ರೈಲನ್ನು ಓಡಿಸ್ತಿದ್ರು. ಈಗ ಎಷ್ಟು ಕಾಣುತ್ತೆ ನಿಮ್ಗೆ ಕಲ್ಲಿದ್ದಲಲ್ಲಿ ಓಡಿಸುವಂಥ ಟ್ರೈನ್ಗಳು ಎಷ್ಟಿದೆ ಹೇಳಿ? ಎಲ್ಲ ಕಡೆ ಎಲೆಕ್ಟ್ರಿಕ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿಲ್ಲದೆ ಇರ್ಬೋದು, ಇನ್ನೂ ಕೂಡ ಕೆಲವರು ಪುಸ್ತಕದಲ್ಲಿ ಬರ್ತಾನೆ ಇರುತ್ತೆ ಕಲ್ಲಿದ್ದಲಿಂದ ರೈಲು ಓಡುತ್ತೆ ಅಂತ. ಹೌದು ಸರಿ, ಮುಂಚೆ ಮಾಡಿದ್ರು, ಹಬೆಯಿಂದ ಓಡ್ತಿತ್ತು. ಅದು ನೀವು ಎಲ್ಲಿ ನೋಡಿದ್ರು ಕೂಡ ಈಗ ರೈಲ್ವೆ ಹಳಿ ಅಕ್ಕಪಕ್ಕದಲ್ಲಿ ಎಲೆಕ್ಟ್ರಿಕ್ ವೈರಿಂಗನ್ನು ಮಾಡಿ ಎಷ್ಟೋ ಒಂದು ಪೊಲ್ಯೂಷನ್ನು ಕೂಡ ಕಂಟ್ರೋಲ್ ಆಗ್ತಾ ಇದೆ. ಅಷ್ಟು ಕಲ್ಲಿದ್ದಲ ಮೇಲಿರುವಂಥ ನಮ್ಮ ಡಿಪೆಂಡೆನ್ಸಿ ಕೂಡ ಕಡಿಮೆ ಆಗ್ತಾ ಇದೆ. ಮುಂಚೆ ಒಬ್ಬರ ಮನೆ ಕರೆಂಟ್ ಬೇಕು ಅಂತಂದರೆ KEBನೇ ನಂಬಿಕೊಂಡಿರಬೇಕಾಗಿತ್ತು. ನೀರಿಂದನ ಅಥವಾ ಕಲ್ಲಿದ್ದಲಿಂದನ ಅಥವಾ ಅಣು ವಿದ್ಯುತ್ತಿಂದ ಕರೆಂಟನ್ನು ತಯಾರು ಮಾಡ್ತಿದ್ರು. ಆದರೆ ಈಗ ಮನೆ ಮನೆಗೆ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿಯನ್ನು ಕೊಟ್ಟು ಸೋಲಾರ್ ಅಳವಡಿಕೆಯನ್ನು ಮಾಡ್ತಾ ಇದ್ದಾರೆ. ಖಾಲಿ ಪಾಳೆ ಬಿದ್ದಿರುವ ಜಮೀನುಗಳಲ್ಲಿ ಸೋಲಾರ್ ಫಲಕಗಳನ್ನು ಹಾಕಿ ವಿದ್ಯುತ್ತನ್ನು ತಯಾರು ಮಾಡ್ತಾ ಇದ್ದಾರೆ. ರೈತರಿಗೂ ಕೂಡ ಒಂದು ಹೆಲ್ಪ್ ಆಗ್ತಾ ಇದೆ ಅಲ್ಲ, ಅವ್ರಿಗೆ ಕೂಡ ದುಡ್ಡು ಸಿಗ್ತಾ ಇದೆ. ಆನ್ ಗ್ರಿಡ್ ಸಿಸ್ಟಮ್ ಮಾಡಿ ನೀವು ಸೋಲಾರ್ ಹಾಕೊಂಡ್ರೆ ಅದನ್ನ KEBಗೆ ಕೊಡುವಂಗೆ ಇನ್ನೊಂದು 10-15 ವರ್ಷದಲ್ಲಿ ಜಲವಿದ್ಯುತ್ತಿನ ಡಿಪೆಂಡೆನ್ಸಿ ಕಡಿಮೆ ಆಗ್ತಾ ಬರ್ತದೆ. ನಿಮ್ಮ ಮನೆ ಮನೆಗೆ ಬೇಕಾಗಿರುವಂತಹ ಒಂದು ವಿದ್ಯುತ್ ನಿಮ್ಮ ಮನೇಲೇ ತಯಾರಾಗ್ತದೆ. ಇನ್ನು ಕರೆಂಟ್ ಬೇಕಾಗೋದು ಯಾವುದಕ್ಕೆ? ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳಿಗೆ ಬೇಕಾದರೆ ಪೆಟ್ರೋಲಿಯಂ ಬೇಕಾಗೋದು ಯಾಕೆ? ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳಿಗೆ ಅಥವಾ ವಿಮಾನ ಅಂತ ಇಂಥದ್ದು ಓಡಾಡಲಿಕ್ಕೆ, ಹೆವಿ ವೆಹಿಕಲ್ಸ್ಗಳು ಓಡಾಡಲಿಕ್ಕೆ ಅಷ್ಟೇ ಇನ್ನು ಪೆಟ್ರೋಲಿಯಂಗಳ ಡಿಪೆಂಡೆನ್ಸಿ ಆಗುತ್ತೆ ಬಿಟ್ಟರೆ ಮತ್ತು ಯಾವುದಕ್ಕೂ ಆಗೋದಿಲ್ಲ. ಸಾಮಾನ್ಯ ಜನರ ಜೀವನಕ್ಕೆ ಏನು ಬೇಕೋ ಅದು ಅಷ್ಟು ಕೂಡ ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ತಯಾರಾಗ್ತಾ ಇದೆ. ಇಲ್ಲೇ ವೆಹಿಕಲ್ಗಳನ್ನು ಇಲ್ಲೇ ತಯಾರು ಮಾಡ್ತಾ ಇದ್ದಾರೆ, ಮಷಿನ್ಸ್ಗಳನ್ನು ಕೂಡ ಇಲ್ಲೇ ತಯಾರು ಮಾಡ್ತಾ ಇದ್ದಾರೆ. ಹೆಸರು ಕೂಡ ಈಗ ದೊಡ್ಡ ದೊಡ್ಡ ಲ್ಯಾಂಡ್ ರೋವರ್ ಕಂಪನಿಗಳಂತ ವೆಹಿಕಲ್ ಕೂಡ ಭಾರತದಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ವಿಶ್ವದಲ್ಲಿ ಬೇರೆ ಬೇರೆ ಜಗತ್ತಿನ ಕಂಪನಿಗಳು ಭಾರತಕ್ಕೆ ಬಂದು ಹೂಡಿಕೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಭಾರತದಲ್ಲಿ ಎಲ್ಲವೂ ಇದೆ. ಇಲ್ಲಿ ಜನರ, ಇಲ್ಲಿಯ ಜೀವ ವೈವಿಧ್ಯ, ಇಡೀ ವಿಶ್ವದಲ್ಲೇ ನಮ್ಮ ವೆಸ್ಟರ್ನ್ ಘಾಟ್ ಏನಿದೆ ಅಷ್ಟು ಪ್ರಕೃತಿಯ ವೈವಿಧ್ಯ ಇರುವಂತಹದ್ದು. ಇಲ್ಲಿ ಇರುವಂಥ ಗೋತಳಿಗಳಿರ್ಬೋದು, ಇಲ್ಲಿ ಇರುವಂಥ ಔಷಧಿ ಗಿಡಗಳಿರ್ಬೋದು, ಔಷಧಿ ವನಗಳಿರ್ಬೋದು, ಇವೆಲ್ಲವೂ ಕೂಡ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಕರ್ತವ್ಯ ಏನು ಇದರಲ್ಲಿ? ನಮಗೆ ಒಳ್ಳೆ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ, ನಮ್ಮ ದೇಶಕ್ಕೆ ದುಡಿಯುವವರು ಹಗಲು ರಾತ್ರಿ ದುಡಿತಾರೆ. ಲೆಕ್ಕ ಹಾಕ್ಕೊಳ್ಳಿ, ನಾವೊಂದು 2 ತಾಸು ಎಕ್ಸ್ಟ್ರಾ ಕೆಲಸ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ನಾವು 24 ತಾಸಲ್ಲಿ 20 ತಾಸು ನಿಂತು ಕೆಲಸ ಮಾಡ್ತಾರೆ. ಅವ್ರ ವಯಸ್ಸೆಷ್ಟು ಗೊತ್ತುಂಟಾ? ವಯಸ್ಸೆಷ್ಟಿರ್ಬೋದು ಯಾರಾದರೂ ಹೇಳ್ತೀರಾ?
74 ವರ್ಷ 10 ತಿಂಗಳು.
ಆದ್ರೆ 75 ವರ್ಷಕ್ಕೆ ಹೋಗ್ತಾ ಇದ್ದಾರೆ.
ಸೆಪ್ಟೆಂಬರ್ 17ಕ್ಕೆ 75 ವರ್ಷ.
70+ ಆದವರು ಈ ರೀತಿಯಾಗಿ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ಬೇಕಿದ್ರೆ ನಮ್ಮಿಂದ ಯಾಕೆ ಆಗೋದಿಲ್ಲ? ಕೆಲವೊಬ್ರು ನಮಗೆ ಆಗೋದಿಲ್ಲ, ನಮ್ಮ ಹತ್ರ ಸಾಧ್ಯ ಇಲ್ಲ, ನಮಗೆ ಸುಸ್ತಾಗೋಯ್ತು, ನಮ್ಮ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಇದನ್ನು ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ. ಯಾಕಂತಂದ್ರೆ ನಮ್ಮ ಮುಂದೆ ಇದ್ದು ಕೆಲಸ ಮಾಡ್ತಾ ಇದ್ದಾರಲ್ಲ ದೇಶದ ಪ್ರಧಾನಮಂತ್ರಿಗಳೇ, ದೇಶ ಸೇವಕರೇ, ನಮ್ಮ ಹತ್ರ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ? ನಂಗೂ ತುಂಬ ಜನ ಹೇಳ್ತಾ ಇದ್ರು, ಸಾಕು ಡೆವಲಪ್ಮೆಂಟ್ ಮಾಡಿದ್ರು ಸಾಕು, ಇದನ್ನ ನಡ್ಸ್ಕೊಂಡು ಹೋಗು ಅಂತ. ಹಂಗೆ ಅಂದ್ಕೊಂಡಿದ್ದೆ ತುಂಬ ಸಲ. ಆದರೆ ನಮ್ಮ ಪ್ರಧಾನಮಂತ್ರಿಯವರು ಮಾಡೋದನ್ನು ನೋಡಿ ನಾವು ಮತ್ತು ಮಾಡಬೇಕು ಹೇಳತ್ತೆ ಅನ್ಸತ್ತೆ. ಅದು ಆ ಪ್ರೇರಣಾ ಶಕ್ತಿ ಅಂತ. ಅದು ಹೇಗೆ ನಮ್ಮ ಮುಂದೆ ಒಬ್ರು ಕೆಲಸ ಮಾಡ್ತಿದ್ದಾರೆ, ಬ್ರಹ್ಮರ್ಷಿ ದೈವರಾತರಿರ್ಬೋದು, ಅವರು ನಮಗೆ ಆದರ್ಶಪ್ರಾಯರಾದರು. ಅವರ ಕೊನೆ ಕಾಲದವರೆಗೂ ಅವರು ದೇಶ ಸೇವೆ ಮಾಡ್ಕೊಂಡು ಭಾರತ ಮಾತೆಗೆ ಸೇವೆ ಮಾಡ್ಕೊಂಡು ಹೋದರು. ಭಾರತ ಪ್ರಧಾನಮಂತ್ರಿಗಳಿರ್ಬೋದು, ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಪ್ರತಿಯೊಬ್ಬರು ಸಮಯವನ್ನು ಲೆಕ್ಕಿಸದೆ ನಮ್ಮ ಅಭಿವೃದ್ಧಿಗೆ, ನಮ್ಮ ದೇಶದ ಅಭಿವೃದ್ಧಿಗೆ, ನಿಮ್ಮ ಕುಟುಂಬದ ಅಭಿವೃದ್ಧಿಗೆ ಕೆಲಸವನ್ನು ಮಾಡಲಿಕ್ಕೇ ಬೇಕು. ಯಾಕಂದ್ರೆ ಹೋದ ಸಮಯ ಮತ್ತೆ ಸಿಗುವುದಿಲ್ಲ. ಮೊನ್ನೆ ಅದೇ ಲೆಕ್ಕ ಮಾಡ್ತಾ ಇದ್ದೆ, ನಮ್ಮ ಜೀವನದಲ್ಲಿ ಅರ್ಧದಷ್ಟು ಸಮಯವನ್ನು ನಾವು ನಿದ್ದೆ ಮಾಡೇ ಕಳಿತೀವಿ. ನಾವು ಒಂದು ಟೋಟಲ್ ಎವರೇಜ್ ತೆಗೆದ್ರೆ ಒಂದು 70-80 ವರ್ಷ ಬದುಕ್ತಾನೆ ಅಂತ ಅಂದ್ಕೊಂಡ್ರೆ, ಫಸ್ಟ್ 5 ವರ್ಷ ಬಾಲ್ಯಾವಸ್ಥೆಯಲ್ಲಿ ನಿದ್ದೆನೇ ಹೆಚ್ಚಿಗೆ ಇರುತ್ತೆ, ವಯಸ್ಸಾದ್ಮೇಲೆ ಸ್ವಲ್ಪ ನಿದ್ದೆನೇ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ದಿವ್ಸಕ್ಕೆ ನಾವು 8-10 ತಾಸು ನಿದ್ದೆ ಮಾಡ್ತೇವೆ 24 ತಾಸಲ್ಲಿ. ಒಂದು 70 ವರ್ಷದಲ್ಲಿ ನಾವು 35 ವರ್ಷ ನಿದ್ದೆಲೇ ಕಳಿತೀವಿ ನಾವು. ಉಳಿದ 35 ವರ್ಷದಲ್ಲಿ ನಮಗೆ ಸಿಗೋದು ಉಳಿದ 35 ವರ್ಷ ನಮ್ಮ ಅಧ್ಯಯನ ಆಗಬೇಕು, ನಾವು ವಿದ್ಯಾಭ್ಯಾಸ ಆಗಬೇಕು, ನಮಗೆ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಿಗುವಂಥದ್ದು ಒಂದು 10 ವರ್ಷ ಅಂತ ಹೇಳ್ಬೋದು. ಅದ್ರಲ್ಲಿ ಮತ್ತೆ ನಾವು ವೇಸ್ಟ್ ಮಾಡಬಾರ್ದು, ಯಾವ ಕಾರಣಕ್ಕೂ ಕೂಡ ವೇಸ್ಟ್ ಮಾಡಬಾರ್ದು. ಸಿಕ್ಕ ಸಮಯವನ್ನು ಅನವಶ್ಯಕವಾಗಿ ನಾವು ಹರಟೆ ಮಾಡೋದು ಯಾವುದೂ ಕೂಡ ಮಾಡಬಾರ್ದು.
ನಾವು ಆದಷ್ಟು ನಾವು ನಮ್ಮ ಕೆಲಸದ ಕಡೆ ಗಮನ ಕೊಟ್ಟು ಕೆಲಸದಲ್ಲೇ ಖುಷಿಯನ್ನು ಕಾಣಬೇಕು. ನೀವು ಕೆಲಸಗಳ ಬದಲಾವಣೆಯ ವಿಶ್ರಾಂತಿ ಅಂತ ಹೇಳ್ತಾರೆ. ನಂದು ಹಾಗೆ ಆಗತ್ತೆ, ಬೆಳಗಿನ ಸಂಜೆ ಕೆಲಸ ಕಂಟಿನ್ಯೂ ಇರುತ್ತೆ, ಆದರೆ ಒಂದೇ ಕೆಲಸಗಳಿರುವುದಿಲ್ಲ. ಬೆಳಗ್ಗೆ ಏಳೋದು, ಪೂಜೆ, ಪೇಷಂಟ್ ನೋಡೋದು, OPD ಕೆಲಸ, ಗಾರ್ಡನಿಗೆ ಹೋಗೋದು, ಔಷಧಿ ತಯಾರಿಕೆಯನ್ನು ಮಾಡುವಂತಹದ್ದು, ಗೋಶಾಲೆಗೆ ಹೋಗುವಂಥದ್ದು, ಮತ್ತು ಪೇಷಂಟ್ ನೋಡುವಂಥದ್ದು, ಹೀಗೆ ಕೆಲಸಗಳ ಬದಲಾವಣೆ ಇರುತ್ತೆ. ಅದೇ ನಮ್ಗೆ ರೆಸ್ಟ್ ಸಾಕಾಗತ್ತೆ. ಅದಕ್ಕೆ ಕೂಡ ನಮ್ಮನ್ನು Sasya Sanjeevini ನಾವು ಯಾರಿಗೂ ಕೂಡ ಒಂದೇ ಕೆಲಸ ನಿಗದಿಪಡಿಸಿಲ್ಲ. ಅವ್ರದ್ದು ಮೇನ್ ಕೆಲಸ ಇದ್ರೂ ಕೂಡ ಅವರಿಗೆ ಬೇರೆ ಬೇರೆ ಕೆಲಸಗಳನ್ನ ಹೇಳ್ತಾ ಬರ್ತೀವಿ. ಯಾಕಂದ್ರೆ ಅವ್ರಿಗೆ ಸ್ಟ್ರೆಸ್ ಆಗೋದು ಬೇಡ ಅಂತ. ನೀವು ನೋಡಿರ್ಬೋದು, ತುಂಬ ಜನ ಹೇಳ್ತಾರೆ, ಅಲ್ಲ ನೀನು ಗದ್ದೆ ಕೆಲಸ ಮಾಡ್ತಿದ್ದೆ, ಇಲ್ಲಿ ಟ್ರೀಟ್ಮೆಂಟಿಗೆ ಬಂದಿಲ್ಲ ಅಂತ. ಅಂದರೆ ತಿಳ್ಕೊಳ್ಳೋದು ಹೇಗಿರುತ್ತೆ ಅಂತಂದರೆ, ಗದ್ದೆ ಕೆಲಸ ಮಾಡೋದು ನಾನು ಟ್ರೀಟ್ಮೆಂಟ್ ಮಾಡ್ತಾನೆ ಅಂತ ತಿಳ್ಕೊತಾರೆ ಹೊರತು ಟ್ರೀಟ್ಮೆಂಟ್ ಮಾಡುವಂಥ ಒಂದು ಗದ್ದೆ ಕೆಲಸ ಮಾಡ್ದೆ ಅಂತ ಯಾರು ತಿಳ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನಮ್ಮ ಯೋಚನೆಗಳು ಬದಲಾವಣೆ ಆಗಬೇಕು, ಹಾಗೆ ಯೋಚನೆ ಮಾಡೋದು ಕಡಿಮೆ ಆಗಬೇಕು. ಗೋಸೇವೆ ಮಾಡ್ತಿದ್ದ ಗೋಶಾಲೆದ್ದೊಬ್ಬನ ಇಲ್ಲಿ ಅಡುಗೆ ಮಾಡ್ತಾನೆ ಅಂತ ತಿಳ್ಕೊತಾನೆ. ಅಡುಗೆ ಮಾಡ್ತಿದ್ದವನು ಗೋಶಾಲೆಗೆ ಹೋಗಿ ಗೋಸೇವೆ ಮಾಡ್ತಾನೆ ಅಂತ ತಿಳ್ಕೊಳ್ಬೇಕು ಎಲ್ಲರೂ ಕೂಡ. ಯಾಕಂತಂದ್ರೆ ಇದನ್ನು ನನಗೆ ಬಂದವ್ರ ಮುಖದಲ್ಲಿ ಗೊತ್ತಾಗಿದೆ ನಿಮ್ಗೆ ಹೇಳ್ತಾ ಇರುವಂತಹದ್ದು ಇದು. ಯಾಕಂದ್ರೆ ನಾನು ಕೂಡ ಕೆಲವೊಮ್ಮೆ ಸೇವೆ ಮಾಡ್ತಾ ಇರ್ತೀನಿ, ನನಗೆ ಬಂದು ಕೇಳ್ತಾರೆ ಬಿಡಿ ಡಾಕ್ಟ್ರಲ್ಲಿದ್ದಾರೆ ಅಂತ. ಆದರೆ ಈಗೀಗ ಈ ಒಂದು ಫೇಸ್ಬುಕ್, ಯೂಟ್ಯೂಬ್ ಇರುವಂಥ ಒಂದು ಸೋಷಿಯಲ್ ಮೀಡಿಯಾದಿಂದ ಕಡಿಮೆ ಆಗ್ತಾ ಉಂಟು ನೋಡಿ. ಕಳೆದ 4-5 ವರ್ಷದ ಹಿಂದೆ ನನಗೆ ಬಂದು ಕೇಳ್ತಿದ್ರು, ಡಾಕ್ಟ್ರಲ್ಲಿದ್ದಾರೆ ಹೇಳಿ. ಸುಮಾರು ಸತಿ ಹೇಳ್ತಿದ್ದೆ, ಕೂತ್ಕೊಳ್ಳಿ ಬರ್ತೆ ಹೇಳಿ. ನಾನೇ ಡಾಕ್ಟ್ರ್, ಓಹ್ ನೀವೇ ಡಾಕ್ಟ್ರಾ, ನೀವು ಗದ್ದೆ ಕೆಲಸ ಮಾಡುವರೆ ಪೇಷಂಟ್ ನೋಡ್ತಾರಾ, ಇಲ್ಲಿವರೆಗೂ ಕೇಳ್ತಿದ್ರು. ಅದಕ್ಕೆ ನಾನು ಕೂಡ ಸ್ವಲ್ಪ ಬದಲಾವಣೆ ಮಾಡಿ ಉತ್ತರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕುತ್ಕೊಳ್ಳಿ ಡಾಕ್ಟರ್ ಬರ್ತಾರೆ ಅಂತ. ನಾನೇ ರೆಡಿಯಾಗಿ ಬರ್ತಿದ್ದೆ. ಅಡೇ ಅಲ್ಲಿ ಸಿಕ್ಕಿದ್ರು, ನಿಮ್ಮಂಗೆ ಇದ್ರಲ್ಲ, ಹಾಂ ನಮ್ಮ ತಮ್ಮ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಮತ್ತೆ ಇದೇ ಈಸಿ ಅಲ್ಲವ ಇದು. ನಮ್ಮ ಪ್ರತಿಯೊಬ್ಬರ ಯೋಚನೆಗಳು ಬದಲಾಗಬೇಕು. ಎಲ್ಲ ಕೆಲಸ ಒಂದೇ ಅಂತ ನಾವು ಯೋಚನೆ ಮಾಡಿ ಕೆಲಸ ಮಾಡಬೇಕು. ಯಾವುದೋ ಕೆಲಸ ಕೀಳಲ್ಲ, ಯಾವುದೋ ಕೆಲಸ ಮೇಲಲ್ಲ. ಅದಕ್ಕೆ ಕರ್ಮಯೋಗ ಅಂತ ಹೇಳಿರುವಂಥದ್ದು. ಬ್ರಹ್ಮರ್ಷಿ ದೈವರಾತರು ಕರ್ಮಯೋಗಿಯಾಗಿ ಮಂತ್ರ ದ್ರಷ್ಟಾರರಾದರು. ನೋಡಿ, ನಾವೊಂದು ಮೇಲೆ ಏರ್ಬೇಕು ಹೇಳಾದ್ರೆ ಯಾವುದೇ ಜಾತಿ ಧರ್ಮ ಯಾವುದೂ ಬರುವುದಿಲ್ಲ. ಬ್ರಾಹ್ಮಣ ಇರ್ಬೋದು, ಕ್ಷತ್ರಿಯ ಇರ್ಬೋದು, ವೈಶ್ಯ ಇರ್ಬೋದು, ಶೂದ್ರ ಇರ್ಬೋದು, ಇವರೆಲ್ಲರೂ ಕೂಡ ಮಂತ್ರ ದರ್ಶನ ಆಗಿದೆ.
ನಾವು ಮೇಲೆ ಏರಬೇಕು, ನಾವು ಒಳ್ಳೆ ಕೆಲಸ ಮಾಡಬೇಕು ಹೇಳಾದರೆ ಬರೀ ಜಾತಿ ಒಂದೇ ಅಲ್ಲ, ಧರ್ಮ ಒಂದೇ ಅಲ್ಲ, ನೆನ್ಪಿಟ್ಕೊಳ್ಳಿ. ಎಲ್ಲರೂ ಕೂಡ ನಾನು ಭಾರತೀಯ ಅಂತ ತಿಳ್ಕೊಂಡು ನನ್ನ ಅಭಿವೃದ್ಧಿ ಆಗಬೇಕು, ನನ್ನ ಕುಟುಂಬದ ಅಭಿವೃದ್ಧಿ ಆಗಬೇಕು, ನನ್ನ ದೇಶದ ಅಭಿವೃದ್ಧಿ ಆಗಬೇಕು, ಮೂರು ಮುಖ್ಯ. ಬರೀ ದೇಶಕ್ಕೆ ಅಂತ ಮಾಡ್ಕೊಂಡು ನಿಮ್ಮ ಕುಟುಂಬನೂ ಹಾಕ್ಲಿಕ್ಕೆ ಹೋಗಬೇಡಿ, ರಸ್ತೆ ಹಾಕ್ಲಿಕ್ಕೆ ಹೋಗಬೇಡಿ, ನೀವು ಹಾಳಾಗಬೇಡಿ. ಮೂರೂ ಕೂಡ ಸರಿಯಾದ ಹಾದಿಲಿ ತಗೊಂಡು ಹೋಗಿ, ಯಾವಾಗಷ್ಟೇ ಒಂದು ಪರಿಪೂರ್ಣತೆ ಹೇಳೋದು ಸಿಗ್ಲಿಕ್ಕೆ ಸಾಧ್ಯ ಉಂಟು. ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ ನಿಮಗೆ. ನನ್ನ ಕಾಂಟ್ರಿಬ್ಯೂಷನ್ ದೇಶಕ್ಕೆ ಏನಿದೆ ಅಂತ ಹೇಳಿದ್ರೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಾವು ಇಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತೇವೆ, ಹೌದಾ? ಇಲ್ಲಿ ಗೋಕರ್ಣ ಊರಿನವ್ರು ಬರ್ತಾರೆ, ನಮ್ಮ ಕುಮಟಾ ತಾಲೂಕಿನವ್ರು ಬರ್ತಾರೆ, ಉತ್ತರ ಕನ್ನಡ ಜಿಲ್ಲೆಯವ್ರು ಬರ್ತಾರೆ, ಕರ್ನಾಟಕ ರಾಜ್ಯದವ್ರು ಬರ್ತಾರೆ, ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ, ಬೇರೆ ಬೇರೆ ದೇಶದಿಂದ ಕೂಡ ಬರ್ತಾರೆ. ಉದಾಹರಣೆಗೆ ಈಗ ಅಮೇರಿಕದಿಂದ ಬರ್ತಾರೆ, ಬ್ರಿಟನ್ನಿಂದ ಬರ್ತಾರೆ, ಜರ್ಮನಿಂದ ಬರ್ತಾರೆ. ಅವಾಗ ನನಗೆ ಕ್ಕಿಂತ ಹೆಚ್ಚಿಗೆ ನನ್ನ ದೇಶಕ್ಕೆ ಹೆಲ್ಪ್ ಆಯಿತು. ಅಷ್ಟು ಫಾರಿನ್ ಮನಿ ಭಾರತಕ್ಕೆ ಬಂತು, ಅಷ್ಟು ಡಾಲರು ಭಾರತಕ್ಕೆ ಬಂತು, ಅಷ್ಟು ಯೂರೋ ಭಾರತಕ್ಕೆ ಬಂತು. ಆವಾಗ ಭಾರತದ ರೂಪಾಯಿ ಏನಿದೆ ಅದರ ಮೌಲ್ಯ ವರ್ಧನೆ ಆಗ್ತದೆ. ಆವಾಗ ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಂಗಾಯ್ತು. ನಾವು ಒಬ್ಬರನ್ನ ಅತಿಥಿ ದೇವೋಭವ ಅಂತ ನೋಡಿದರೆ ಒಂದ್ಸಲ ಬಂದರು ಮತ್ತೆ ತಿರ್ಗಾ ಬರ್ತಾರೆ, ಎರಡು ಜನ ಕರ್ಕೊಂಡ್ಬರ್ತಾರೆ. ಒಂದು ಅತಿಥಿಗಳು ಬ್ರಿಟನ್ನಿಂದ ಜರ್ಮನಿಂದ ಬಂದರು, ನೀವು ಉತ್ತಮ ರೀತಿಯ ಚಿಕಿತ್ಸೆ ಕೊಟ್ಟು ಕಳಿಸಿದ್ದೇ ಹೋದಾದರೆ ಅವ್ರು ತಿರ್ಗಾ ಮತ್ತೆ ಬರ್ತಾರೆ. ಈ ವರ್ಷ ಭಾರತಕ್ಕೆ $100 ಬಂದು ನೆಕ್ಸ್ಟ್ ಇಯರ್ $200 ಭಾರತಕ್ಕೆ ಬರುತ್ತೆ. ಹೀಗೆ ಭಾರತ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ನೀವು ಈ ರೀತಿಯಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋದರೆ, ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಇರ್ಬೋದು, ಇವೆಲ್ಲ ತುಂಬ ನಡೀತಾ ಇದೆ ಈಗ. ಮುಂಚೆ ಇದ್ದಂಗಿಲ್ಲ ಭಾರತ. ಈಗ ತುಂಬ ದೇಶಗಳಿಗೆ ಭಾರತದ ಆಹಾರಗಳು ಹೋಗ್ತಾ ಇದೆ, ಭಾರತದ ತರಕಾರಿಗಳು ಹೋಗ್ತಾ ಇದೆ, ಪಾಲಿಹೌಸ್ಗಳನ್ನು ಮಾಡಿ ಬೆಳೀತಾ ಇದ್ದಾರೆ, ಕೃಷಿ ಕ್ಷೇತ್ರದಲ್ಲಿ ತುಂಬ ಆವಿಷ್ಕಾರಗಳನ್ನು ಮಾಡಿದ್ದಾರೆ. ಇವೆಲ್ಲದೂ ಕೂಡ ನಡ್ಕೊಂಡು ಹೋಗಬೇಕು. ನಾವೆಲ್ಲರೂ ಕೂಡ ಕಠಿಣ ಪ್ರಯತ್ನವನ್ನು ಮಾಡಿ ಕೆಲಸವನ್ನು ಮಾಡ್ತಾ ಹೋದರೆ ನನ್ನ 10 ವರ್ಷದಲ್ಲಿ ಭಾರತ ವಿಶ್ವಗುರು ಆಗಲಿಕ್ಕೆ ಯಾವುದೇ ಅನುಮಾನ ಇಲ್ಲ ಅಂತ ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.